ಇವ್ರು ನಿನ್ನವರಲ್ಲದು ಗೊತ್ತಾಯ್ತಲ್ಲ.
ಹೌದೌದು.
ಇದು ಹೊಲ ನಂದತಿ.
ಹಾ.
ನೀ ನಿಮ್ಮಪ್ಪ ಹುಟ್ಟಕ್ಕಿಂತ ಮೊದಲ ನಿಮ್ಮ ಮುತ್ತೆ ಯಾರಿಗಿಂತ ಮೊದಲು ಯಾರಿಗಿತ್ತು?
ನಮ್ಮ ಮುತ್ಯ. ಅವರಪ್ಪ.
ಮತ್ತ ಅವ್ರಿಗಿಂತ ಮೊದಲು ಯಾರಿತ್ತು?
ಅವರಪ್ಪ.
ಅವರೆಲ್ಲ ಏನು ಹೋಗ್ಯಾರ ಈಗ?
ಅವರೆಲ್ಲ ಹೋದವರು.
ಅವರು ನಮ್ಮದು ನಮ್ಮದಂದೇ ಹೋಗ್ಯಾರ, ನೀನು ನಮ್ಮದು ನಮ್ಮದಂದೇ ಹೋಗ್ತಿ. ಅದನ್ನು ನಿಂದಲ್ಲ.
ಹೌದೌದು.
ಅದು ನಿಂದಲ್ಲ, ಇದು ನಿಂದಲ್ಲ.
ಮತ್ತೆ ಯಾರಪ್ಪ ನಮ್ದು?
ಬೆಳ್ಳಿ ಬಂಗಾರ ಏನು ಗಳಿಸಿಟ್ಟೆಲ್ಲ ಟೇಜರಾಗಿಟ್ಟೆ ಹೋಗೋದಿ, ಯಾನು ಕಟ್ಕೊಂಡು ಹೋಗಿ ಯಾವ ನಿನ್ನು ಅಲ್ಲ.
ಹೌದೌದು.
ನಂದಲ್ಲ ತೇ ತಿಳ್ಕೊಂಡೆ ಅದೆಲ್ಲ ನಿಂದದ.
ಹೌದೌದು. ಅದ್ಯಾಂಗ ಬರ್ತದ್ರಿಪ್ಪ?
ಅದೇ ಹಂಗ.
ಹೆಂಗ್ರಿಪ್ಪ ಅದು?
ಈ ಬೀರ ದೇವರ ಕಾಲೊಳಗ ನೀ ದುಡಿದೆ ಅಂದ್ರ, ಬೇರೆ ದೇವರ ಪಗಡಿ ಒಳಗ ನೀ ದುಡಿದೆ ಅಂದ್ರ ಅದು ಪುಣ್ಯ ಬತ್ತಂದ್ರೆ ನೀವು ಸತ್ತರು ನಿನ್ನ ಬೆನ್ನತ್ತಿ ಬರ್ತದ.
ಹಾ.
ಇದು ಬೀರ ದೇವರ ಜಾತ್ರೆ ನಿಂದೇನು?
ಜಾತ್ರೆ ಅಂತಲ್ಲ, ದೇವ್ರ ಜಾತ್ರೆ.
ಈ ಜಾತ್ರೆಯಾಗ ದುಡಿದಂದ್ರ ಅದು ಲಾಭ ಯಾವ್ದದ?
ಯಾವ್ದ್ರಿಪ್ಪ ಅದು?
ಆ ಜಾತ್ರೆ ದುಡಿದಿರ್ತಕ್ಕಂಥ ಪುಣ್ಯದ ಲಾಭ ಧರ್ಮ ಅದು ನಿಂದದ. ಇಲ್ಲಿ ಒಬ್ಬ ಗುರುವಿನ ಬಳಿ ಹೋಗಿ ಅಕ್ಷರ ಜ್ಞಾನ ವಿದ್ಯಾಭ್ಯಾಸ ಮಾಡ್ಕೊಂಡೆ ಅಂದ್ರ ನೀ ಸತ್ರ ನಿನ್ನ ಸಂಗಟ ಬೆನ್ನತ್ತಿ ಬರ್ತೈತೆ ಅದು.
ಹಾ. ಹೌದು ಹೌದು.
ಇದು ಹೆಂಡರ ಮಕ್ಕಳು ಯಾರು ನಮ್ಮವರು ತಿಳ್ಕೊಂಡಲ್ಲಿ ನಮ್ಮ ಅಲ್ಲ, ಬೀರದೇವ್ರ ಜಾತ್ರೆ ಇದು ನಮ್ಮದಲ್ಲ ತಿಳ್ಕೊಂಡಲ್ಲ. ಬೀರದೇವ್ರ ಜಾತ್ರೆ ದುಡ್ದಂದ್ರ ಆ ಪಾಪ ಎಲ್ಲ ಕಳೆದು ಹೋಗಿ ಪುಣ್ಯದ ಫಲ ಬರ್ತೈತಿ. ಅದು ಮಾತ್ರ ನಿಂದು. ನೀ ಸತ್ತರ ಸಂಗಟ ಎಷ್ಟೋ ಜನ್ಮಗಳು ತಿರುಗೋರು ಸಹಿತ ನಿನ್ನ ಬೆನ್ನತ್ತಿ ಅದು ಪುಣ್ಯ ಬರ್ತಿರ್ತೈತಿ.
ಹೌದು ಹೌದು. ಹೌದು ಅಂತಾರ ಹಿಂದೆ ಹಿಂದೆ ಏ ಮೊನ್ನೆ ಬಾರಿ ಹುಡುಗನ್ ಜಾತ್ರೆ ಮಾಡಿದ್ದ, ಈಗ ಸತ್ ನೋಡ, ನಾಲ್ಕು ಮಂದಿ ಬಾಯಾಗತ್ತಾರ.
ಹಂಗ ಅದಕ್ಕ ಇದ್ಯಾನಾಗೈತೆ ಜಗತ್ತದೊಳಗ ವಿದ್ಯಾದಾನ ಶ್ರೇಷ್ಠ ಅಲ್ಲ.
ಹೌದು.
ಒಂದು ಉದಾಹರಣೆ ಹೇಳ್ತಾ, ಇಲ್ಲಂದ್ರ ಬಹಳ ಮಾತಾಡ್ತಾವ.
ಹೆಂಗ್ರಿಪ್ಪ ಅದು?
ಒಂದ್ ನಾಲ್ಕು ನೋಡಿ ಕ್ಯಾಲಿ ಹಾಡಿ ಮತ್ತ ಆ ಏನು ಗುರುನುಡಿ ಹಾಡೋ ಟೈಮ್ದೊಳಗ ಆ ಅನ್ನದಾನದ ಬಗ್ಗೆ ವಿದ್ಯಾದಾನದ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಿ ನಮ್ಮ ಅನುಭವಿ ಕಲಾವಿದ ಚಾನ್ಸ್ ಕೊಡ್ತದ.
ನಾಲ್ಕು ಮಾತು. ಹೌದು. ಹೌದು ಹೌದು.